ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೈಯದ್ ಅಂತ. ನಾನು ಬಂದು ಮಲ್ಲೇಶ್ವರಂನಲ್ಲಿ ಒಂದು ಚಿಕ್ಕ ಅಂಗಡಿ ಇಟ್ಟಿದ್ದೀನಿ. ನಾನು ಹುಟ್ಟಿ ಬೆಳೆದಿರೋದು ಮೈಸೂರಲ್ಲಿ. ನಮ್ಮ ಫಾದರಿಂದ ನನಗೆ ಇದು ಕೆಲಸ ಬಂದಿದೆ. ನೀವು ನೋಡ್ತಾ ಇರ್ಬೋದು, ಇಂಥ ರಥ ಮತ್ತು ಆನೆ ಎಲ್ಲ ಹ್ಯಾಂಡಿಕ್ರಾಫ್ಟ್ ವರ್ಕು. ಹೇಳಬೇಕಂದ್ರೆ ಏನಂದರೆ ನಮ್ಮದು ಕಲ್ಚರ್, ಇಂಡಿಯನ್ ಕಲ್ಚರು, ಆ ಕೆಲಸ ನಾವು ಮಾಡ್ತಾ ಹೋಗ್ತಾ ಇರೋದು. ಇದ್ರದ್ದು ನಾನು ಬೇರೆ ಬೇರೆ ಕೆಲಸ ಮಾಡ್ತಾಯಿದ್ದೆ. ಬಟ್ ಇದು ರಥ, ಆಮೇಲೆ ನಮ್ಮದು ಆನೆ ಅದೆಲ್ಲ ಮಾಡಬೇಕಂದ್ರೆ ಏನಾಯಿತು ಅಂದರೆ, ಒಂದು 2014ರಲ್ಲಿ ನಮ್ಮದು ಅಂಗಡಿಗೆ ಬಂದು ನಮ್ಮದು ಉಷಾ ಗುರುರಾಜ್ ಅಂತ ಯಲಹಂಕ ನ್ಯೂ ಟೌನಲ್ಲಿ ಅವ್ರು ಇರೋದು. ಅವ್ರು ಎಲ್ಲೋ ಹೋಗ್ತಾ ಹೋಗ್ತಾ ಸುಮ್ಮನೆ ಬಂದರು. ಬಂದ್ಬಿಟ್ಟು ಒಂದು ಆನೆ ಮಾಡಿದ್ದೆ ನಾನು. ಅವ್ರು ಬಂದು ಒಂದು ಆನೆ ಬೇಕು ಅಂತ ಕೇಳಿದ್ರು. ಆಮೇಲೆ ಬಂದು ಏನಕ್ಕೆ ಸರ್ ಇದು ನಿಮಗೆ ಆನೆ ಅಂತ ಕೇಳಿದ್ದಕ್ಕೆ ಅವ್ರು ಏನು ಹೇಳಿದ್ರು ಅಂದರೆ, ನಮ್ಮದು ಒಂದು ಮಠ ಇದೆ, ಆ ಮಠಕ್ಕೆ ನಾವು ತಿಳಿಸ್ಬೇಕು ಅಂತ ಹೇಳಿದರು. ಸರಿ ಓಕೆ ಸರ್ ಅಂತ 2014ರಲ್ಲಿ ನಾನು ಅವ್ರಿಗೆ ಈ ಆನೆ ನೋನ್ ಕಟ್ಟೆ. ನಮ್ಮ ಇದರಲ್ಲಿ ಏನಿತ್ತು ಅಂದರೆ, ಈ ಒಳ್ಳೆ ಜಾಗಕ್ಕೆ ಹೋಗ್ತಾ ಇದೆ, ಇದರಲ್ಲಿ ನಮಗೂ ಒಂದು ಸ್ವಲ್ಪ ಒಳ್ಳೆ ಆಗ್ಬೋದು ಅಂತ ನಾನಿದ್ರು. ನೋಡಿ, ಒಂದು ಏನಿದೆ ಅಂದರೆ, ನಂದು ಬಂದು ಮುಸ್ಲಿಂ ಕಮ್ಯುನಿಟಿಯಿಂದ ಬರೋದು. ನಮ್ಮದು ಉಷಾ ಗುರುರಾಜ್ ಸರ್ ಇದ್ದಾರಲ್ಲ, ಅವರು ಬಂದು ಬ್ರಾಹ್ಮಿಣ್ಸ್. ಇದು ಹೆಂಗೆ ಇದು ಇದ್ದಾಯಿತು ಅಂದೆ ನೋಡಿ, ಅಲ್ಲಿಂದ ಇಲ್ಲಿವರೆಗೂ ನಾನು ಹೆಚ್ಚು ಕಡಿಮೆ ಒಂದು 25 ಮಠಕ್ಕೆ, 20ರಿಂದ 25 ಮಠಕ್ಕೆ ನಾವು ಸೇವೆಯನ್ನು ಮಾಡಿಕೊಟ್ಟಿದ್ದೀನಿ. ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿವರೆಗೂ ನಡೀತಾ ಇದೆ. ಅದರಲ್ಲಿ RT Nagar ಇರ್ಬೋದು, ಕುಮಾರಸ್ವಾಮಿ ಲೇಔಟ್, ಯಲಹಂಕ, ದೊಡ್ಡಬಳ್ಳಾಪುರ, ಮುಳ್ಬಾಗಲ್ಲು, ಮಹೇಶಿ, ಮಲ್ಖೇಡ, ಶ್ರೀನಿವಾಸ್ಪುರ, ವಿದ್ಯಾರಾಣಿಪುರಮ್ಮು, ಇದು ಎಲ್ಲ ಏನೇನು ಜಾಗ ಇದೆ. ಆಮೇಲೆ ನಮ್ಮದು ಬಂದು ಚಿಕ್ಕಪೇಟು, KR Puram, ಎಲ್ಲೆಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ ಅಲ್ಲಿವರೆಗೂ ಅಲ್ಲಿ ಎಲ್ಲ ಕಡೆ ನನಗೆ ಸೇವಾ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಆ ಅವಕಾಶ ಸಿಕ್ಕಿರೋದು ನನಗೆ ಕೊಟ್ಟಿರೋದು ಯಾರಂದರೆ ನಮ್ಮದು ಗುರುರಾಜ್ ಸರು. ಸೊ ನಾನು ಒಂದು ಭಕ್ತಿ ಭಾವನೆಯಿಂದ ಇದು ಮಾಡ್ತಾಯಿದ್ದೀನಿ. ನಮ್ಮದು ವಯಸ್ಸು ಬಂದು ಈ ವರ್ಕ್ ಮಾಡೋ ಸ್ಟಾರ್ಟ್ ಮಾಡಿದ್ದು ನನ್ನದು ವಯಸ್ಸು ಬಂದು 15 ವರ್ಷ ಇತ್ತು. ಅಲ್ಲಿಂದ ಸ್ಟಾರ್ಟ್ ಮಾಡಿರೋದು ಇಲ್ಲಿವರೆಗೂ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಮಾಡ್ಕೊಂಡು ಹೋಗ್ತೀನಿ. ಬಟ್ ಏನಿದೆ ಅಂದರೆ, ಈ ವರ್ಕು ತುಂಬಾ ಡೆಡಿಕೇಟೆಡ್. ಈ ರಥ ನೀವು ನೋಡ್ತಾ ಇರ್ಬೋದು, ಈ ರಥ ಮಾಡೋಕ್ಕೆ ನಮಗೆ 2.5 ತಿಂಗಳು ಬೇಕು. ಇದುವೆಲ್ಲ ಪಿನ್ ಟು ಪಿನ್ ಏನೇನು ಬರಬೇಕು, ಹೆಂಗೆ ಹೆಂಗೆ ಬರಬೇಕು ಅದೆಲ್ಲ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದಕ್ಕೆ 2.5 ತಿಂಗಳು ಬೇಕು. ಸೊ ನಮ್ಮದು ಗುರುರಾಜ್ ಸರ್ ನಮಗೆ ಇದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಗುರು ನಮ್ಮದು ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅಲ್ಲಿವರೆಗೂ, ಎಲ್ಲಿಂದ ನಾನು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ಅಲ್ಲಿವರೆಗೂ ನಮಗೂ ಚೆನ್ನಾಗೇ ಆಗಿದೆ.
ನಾನು ಏನು ಹೇಳಂಗೆ ಇಲ್ಲ. But he is a very good person, the Gururaj sir. Thank you.